ರೈತರ ಭೂಮಿಯನ್ನು ನುಂಗಲು ಹೊರಟಿರುವ ಅಧಿಕಾರಿಗಳಿಗೆ, ನಕಲಿ ದಾಖಲೆ ಸೃಷ್ಟಿ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ, ರೈತರ ಭೂಮಿಯನ್ನು ಕಿತ್ತುಕೊಳ್ಳಲು ಹೊರಟಿರುವ ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ ಉಳಿಸಿ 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 ಉಳಿಸಿ.
ರೈತರ ಭೂಮಿಯನ್ನು ಉಳಿಸಿ, ರೈತರ ಭೂಮಿಯನ್ನು ಉಳಿಸಿ, ರೈತರ ಭೂಮಿಯನ್ನು ಉಳಿಸಿ.
ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿ ದೊಡ್ಡ ಹುಸೇನ್ಪುರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಮಾತನಾಡಿ, ಗೌರಿಬಿದನೂರು ತಾಲೂಕಿನ ಹೊಸಕೋಟೆ ಗ್ರಾಮದಲ್ಲಿ ನೂರ ಹದಿಮೂರು ಸರ್ವೆ ನಂಬರ್ನಲ್ಲಿ ದಲಿತರು ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಸೇರುವ ಐದು ಜನ ರೈತರು ಐವತ್ತು ವರ್ಷದಿಂದ ಭೂಮಿಯನ್ನ ಉಳುಮೆ ಮಾಡುತ್ತಿದ್ದಾರೆ. ಆದರೂ ಕೂಡ ನಿವೃತ್ತ ಸೇನೆಯ ಅಧಿಕಾರಿಗಳಿಗೆ ಭೂಮಿ ಕೊಟ್ಟಿದ್ದೇವೆ ಎಂದು ಕೆಲವೊಂದು ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಆ ದಾಖಲೆಗಳಲ್ಲಿ ಅವರ ಹೆಸರು ಮಾತ್ರ ಇದೆ. ಆದರೆ ಸ್ಥಳದಲ್ಲಿ ಮಲ್ಲಿಕಾರ್ಜುನ್ ಮತ್ತು ಮದನ ಗೋಪಾಲ್ ಎಂಬುವವರು ಯಾವುದೇ ರೀತಿಯ ಅನುಭವ ಮಾಡುತ್ತಿಲ್ಲ, ವಿನಾಕಾರಣ ಇವರಿಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಏನು ಗೌರಿಬಿದನೂರು ತಾಲೂಕು ಹೊಸಕೋಟೆ ಗ್ರಾಮದಲ್ಲಿ ನೂರ ಹದಿಮೂರನೇ ಸರ್ವೆ ನಂಬರಲ್ಲಿ ಒಬ್ಬ ದಲಿತರು ಮತ್ತು ಸಾಮಾನ್ಯ ವರ್ಗದ ನಮ್ಮ ಒಕ್ಕಲಿಗ ಜನಾಂಗದ ಮೂರ್ನಾಲ್ಕು ಜನ ರೈತರು ಸುಮಾರು ಐವತ್ತು ವರ್ಷದಿಂದ ಈ ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಿವೃತ್ತ ಸೇನೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾವು ಭೂಮಿಯನ್ನು ಕೊಟ್ಟಿದ್ದೀವಿ ಅಂತೇಳಿ ಕೆಲವೊಂದು ದಾಖಲೆಗಳನ್ನ ಸೃಷ್ಟಿ ಮಾಡಿ ಆ ದಾಖಲೆಗಳಲ್ಲಿ ಮಾತ್ರ ಅವ್ರ ಹೆಸರಿದೆ, ದಾಖಲೆಗಳಲ್ಲಿ ಮತ್ತೆ ಸಂಬಂಧಪಟ್ಟಂಥ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥದ್ರಲ್ಲಿ ಮಾತ್ರ ಅವ್ರ ಹೆಸರಿದೆ. ಆದರೆ ಸ್ಥಳದಲ್ಲಿ ಯಾವುದೇ ರೀತಿ ಅನುಭವ ಮಾಡ್ತಾ ಇಲ್ಲ. ಐವತ್ತು ವರ್ಷದಿಂದ ಯಾರು ಈ ವ್ಯಕ್ತಿಗಳು ಎಲ್ಲರೂ ಕೂಡ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥವ್ರನ್ನ ಪರಿಶೀಲನೆ ಮಾಡಿದ್ರು ಕೂಡ ಈ ದಾಖಲೆಯಲ್ಲಿ ಈ ಜಮೀನಲ್ಲಿ ಇವರೇ ವಾಸ ಮಾಡ್ತಾ ಇರ್ತಕ್ಕಂಥದ್ದು, ಅನುಭವ ಮಾಡ್ತಾ ಇರೋದು, ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕಳೆದ ವಿಲೇಜ್ ಅಕೌಂಟೆಂಟು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ವರದಿನಲ್ಲೂ ಇದೆ, ಐವತ್ತು ವರ್ಷದಿಂದ ಇವರೇ ರಾಗಿ, ಜೋಳ ಮತ್ತು ಇಲ್ಲಿ ಬೇಕಾದಂಥ ಮಳೆ ಆಶ್ರಯಿತ ಬೆಳೆಗಳನ್ನ ಬೆಳೀತಾ ಇದ್ದಾರೆ ಅಂತೇಳಿ ಮಾಡ್ತಾ ಇದ್ದಾರೆ. ಅಂಥ ರಿಪೋರ್ಟು ವರದಿ ಇದ್ದರೂ ಕೂಡ ಫಿಫ್ಟಿ ಒನ್ನು ಮತ್ತು ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕೊಂಡು ಅದನ್ನು ಮೂವ್ ಮಾಡಲಿಕ್ಕೋಸ್ಕರವಾಗಿ ರಾಜಕೀಯ ಒತ್ತಡದ ಹಿನ್ನೆಲೆಯಿಂದ ಈ ಭೂಮಿಯನ್ನು ಕಿತ್ಕೋಬೇಕು ಅಂತಕ್ಕಂಥ ಹುನ್ನಾರ ನಡೆಸಿ, ಈ ಭೂಮಿಯನ್ನು ಕಿತ್ಕೋಬೇಕು ಅಂತಕ್ಕಂಥ ಒಂದೇ ಒಂದು ಏಕೈಕ ಉದ್ದೇಶದಿಂದ ಸಡನ್ ಆಗಿ ಅಧಿಕಾರಿಗಳ ಮೇಲೆ ರಾಜಕಾರಣಿಗಳ ಒತ್ತಡ ಇದೆಯೋ ಅಥವಾ ಅಧಿಕಾರಿಗಳ ಒತ್ತಡ ಇದೆಯೋ ಗೊತ್ತಿಲ್ಲ, ಈ ಭೂಮಿಯನ್ನು ಕಿತ್ಕೊಳ್ಳಿಕ್ಕೆ ಏನಾದರೂ ಇವರು ಹೊರಟ್ರೆ ಆ ಭೂಮಿನಲ್ಲಿ ವಾಸ ಮಾಡ್ತಕ್ಕಂಥವ್ರು ಮತ್ತು ಅನುಭೋಗ ಮಾಡ್ತಾ ಇರ್ತಕ್ಕಂಥವ್ರು ಆತ್ಮಹತ್ಯೆ ಹಾದಿ ಹಿಡಿತಕ್ಕಂಥದ್ದು ನಿನ್ನೆಯಿಂದ ಪ್ರಾರಂಭ ಆಗಿತ್ತು. ನಮ್ಮ ಸಂಘಟನೆಗೆ ಮಾಹಿತಿಯನ್ನು ವಕೀಲರೊಬ್ಬರು ಮಾಹಿತಿಯನ್ನು ಸಂದರ್ಭದಲ್ಲಿ ಕೊಟ್ಟಾಗ ನಾವು ಅವರಿಗೆ ಫೋನ್ ಕರೆ ಮಾಡಿ, ನೀವು ಯಾವುದೇ ರೀತಿ ಧೃತಿಗೆಡಬೇಡಪ್ಪ, ಸಂಘಟನೆ ಇದೆ, ದಲಿತನಿಗೆ ಅನ್ಯಾಯ ಆಗ್ತಕ್ಕಂಥದ್ದು, ಒಕ್ಕಲಿಗರಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನು ನಾವು ತಡಿತೀವಿ, ರೈತರು ಇರ್ತಕ್ಕಂಥದ್ದು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದಲ್ಲ, ಸಾರ್ವಜನಿಕವಾಗಿ ನಿಮಗೆ ಬೆಂಬಲ ಕೊಡ್ತೀವಿ ನಾವು ಅಂತೇಳಿ ಇವತ್ತು ಆ ಸ್ಥಳಕ್ಕೆ ಬಂದು ಸ್ಥಳ ಮಾಜರು ಮಾಡಿ ನೋಡಿ ಸಂಬಂಧಪಟ್ಟಂಥ ಭೂ ದಾಖಲೆ ಇಲಾಖೆ ಅಧಿಕಾರಿಗಳ ಭೇಟಿ ಮಾಡಿ ಲಿಖಿತ ಅವ್ರನ್ನ ಮತ್ತು ತಹಸೀಲ್ದಾರ್ನ ಭೇಟಿ ಮಾಡಿ ವಿಚಾರವನ್ನು ಮನವರಿಕೆ ಮಾಡಿದ್ದೇವೆ. ಅವರು ಕೂಡ ಇವತ್ತು ರೆಸ್ಪಾನ್ಸ್ ಮಾಡಿ ಹೇಳಿದ್ದಾರೆ, ಇಲ್ಲಿರ್ತಕ್ಕಂಥದ್ದು ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ನಾವು ಇದನ್ನು ಯಾವುದೇ ರೀತಿ ದಾಖಲೆಗಳನ್ನ ಅಳತೆ ಮಾಡ್ತಕ್ಕಂಥದ್ದಾಗಲಿ ಸೃಷ್ಟಿ ಮಾಡಲಿಕ್ಕೆ ಹೋಗೋದಿಲ್ಲ, ಭೂ ಇಲಾಖೆ ದಾಖಲೆಗಳ ಅಧಿಕಾರಿಗಳನ್ನ ಸ್ಥಳಕ್ಕೆ ಕಳಿಸಿ ಸಂಬಂಧಪಟ್ಟಂಥ ವರದಿಯನ್ನು ತಯಾರು ಮಾಡ್ತೇವೆ. ಯಾರು ಅನುಭವದಲ್ಲಿದ್ದಾರೆ ಅವರ ವರದಿಯನ್ನು ಕೊಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತೇಳಿ ಭರವಸೆ ಕೊಟ್ಟ ಮೇಲೆ ನಾವಿವತ್ತು ನಿರಂತರ ಚಳುವಳಿ ಮಾಡಬೇಕು ಸಂಜೆಯಿಂದ ಅಂತೇಳಿ ಹೊರಟಿದ್ವಿ. ತಹಸೀಲ್ದಾರ್ ಅವರು ಭರವಸೆ ಕೊಟ್ಟಿದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಇವ್ರಿಗೆ ಅನ್ಯಾಯವಾದ ರೀತಿಯಲ್ಲಿ ನಾವು ನಡ್ಕೋತೀವಿ ಅಂತ ಹೇಳಿರೋ ಕಾರಣಕ್ಕೋಸ್ಕರ ನಾವು ಚಳುವಳಿ ಮಾಡೋದನ್ನು ತಾತ್ಕಾಲಿಕವಾಗಿ ಕೈ ಬಿಟ್ಟಿದ್ದೇವೆ.
ರೈತರಾದ ಅರುಣ್ ಮಾತನಾಡಿ, ನಮ್ಮ ತಾತನ ಕಾಲದಿಂದ ಈ ಒಂದು ಭೂಮಿಯನ್ನ ನಮ್ಮ ತಂದೆಯವರು ನಾವು ಮಾಡಿಕೊಂಡು ಬಂದಿದ್ದೇವೆ. ಎಸಿ ಕೋರ್ಟ್ನಲ್ಲಿ ನಮಗೆ ಆಗಿದೆ, ಡಿಸಿ ಕೋರ್ಟ್ನಲ್ಲಿ ಬೇರೆಯವರಿಗೆ ಆಗಿದೆ. ಆ ಒಂದು ಜಾಗದಲ್ಲಿ ಇದುವರೆಗೂ ನಾವೇ ಇದ್ದೇವೆ. ತೊಗರಿ, ರಾಗಿ, ಮುಸುಕಿನ ಜೋಳ, ತೆಂಗಿನ ಗಿಡ ಹಾಕಿದ್ದೇವೆ. ಆದರೂ ಸರ್ವೆ ಮಾಡಲು ಅಧಿಕಾರಿಗಳು ಬಂದಿದ್ರು, ನಾವು ಮಾಡಿಸಿಲ್ಲ. ಹೊಸೂರು ಹೋಬಳಿಯ ಹೊಸಕೋಟೆ ಗ್ರಾಮದ ನೂರ ಹದಿಮೂರು ಸರ್ವೆ ನಂಬರ್ನಲ್ಲಿ ನಮ್ಮ ಜಮೀನು ಇದೆ ಎಂದರು.
ನಮ್ಮ ತಾತನ ಕಾಲದಿಂದನೂ ಮಾಡ್ತಾ ಇದ್ದಾರೆ, ನಮ್ಮ ಅಪ್ಪವರು ಹಂಗೆ ಮಾಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಬಂದು ಸರ್ವೇಯರ್ ಬಂದಿದ್ದಾರೆ. ಅವತ್ತೇ ನಮ್ಮ ತಂದೆಯವರು ಅಡ್ಡಿಪಡಿಸೋರು ಅದನ್ನು. ಅಲ್ಲಿಂದ ಅವತ್ತಿಂದ ನಾವೇ ಮಾಡ್ತಿದ್ದೀವಿ. ಆಮೇಲೆ ಎ ಸಿ ಕೋರ್ಟ್ಗೆ ಹೋದ್ವಿ, ಅಲ್ಲಿ ನಮಗಾಯ್ತು. ಡಿ ಸಿ ಕೋರ್ಟಲ್ಲಿ ಅವ್ರಿಗಾಯ್ತು. ಏನಾಯಿತು ಏನಿಲ್ಲ, ಸ್ಪಾಟಲ್ಲಿ ಮಾತ್ರ ಅವತ್ತಿನಿಂದ ಇದುವರೆಗೂ ನಾವೇ ಇದ್ದೀವಿ ಸ್ವಾಮಿ.
ಯಾವ್ಯಾವ ಥರ ಬೆಳೆ ಬೆಳೀತಾ ಇದ್ದೀರಾ ನೀವು, ಏನು ಅಂತ?
ತೊಗರಿ, ರಾಗಿ, ಮಾಮೂಲಿ ಜೋಳ. ಈಗ ಒಂದು ನೂರು ಗಿಡ ಹಳೆ ತೆಂಗಿನ ಗಿಡನೂ ಇಟ್ಟಿದ್ದೀವಿ.
ಮತ್ತೆ ಈಗ ಯಾರು ಅಡ್ಡಿಪಡಿಸ್ತಾ ಇರೋದು ಯಾರು ಈಗ?
ತೊಂದರೆ ಈಗ ಇವರು ಮೊನ್ನೆ ಸರ್ವೆಗೆ ಬಂದಿದ್ದರು, ಒನ್ ಟು ಒನ್ಗೆ ಹಾಕಿದ್ದೀವಿ ಅಂತ. ನಾವು ಬಿಟ್ಟಿಲ್ಲ. ಅವ್ರು ಬಂದು ಇಲ್ಲ ಸರ್ವೆ ಮಾಡಬೇಕು ಅಂತ ಸರ್ವೆ ಅವರು, ನಾವು ಮಾಡಿಸಿಲ್ಲ ಸರ್ವೆ ಅದು.
ಎಲ್ಲಿ ನಿಮ್ಮ ಜಮೀನು ಎಲ್ಲಿರೋದು ಸರ್?
ಹೊಸಕೋಟೆ, ಹೊಸೂರು ಹೋಬಳಿ, ಹೊಸಕೋಟೆ ಗ್ರಾಮ, ನೂರ ಹದಿಮೂರು ಸರ್ವೆ.
ಸರ್ವೆ ನಂಬರ್
Okay sir.
ಇದೇ ವೇಳೆ ರೈತ ಸಂಘಟನೆಯ ನಾಗರಾಜು, ಮುತ್ತುರಾಜು, ನರಸಿಂಹಮೂರ್ತಿ, ಚಿನ್ನಪ್ಪ ರೆಡ್ಡಿ, ಹನುಮಂತರಾಯಪ್ಪ, ಬಾಲಕೃಷ್ಣ ಮುಂತಾದವರು ಹಾಜರಿದ್ದರು. K P Sameerachari, M M T V news, Gauribidanur.